Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಾ? ದೇವರು ತಾನೇ ನಮ್ಮನ್ನು ಪ್ರತಿದಿನವೂ ತನ್ನ ವಾಕ್ಯದ ಮೂಲಕವಾಗಿ ನಮ್ಮನ್ನು ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ಈ ದಿನವೂ ಕೂಡ ದೇವರು ತನ್ನ ವಿಶೇಷವಾದಂಥ ವಾಕ್ಯದೊಂದಿಗೆ ನಮ್ಮೊಟ್ಟಿಗೆ ಮಾತನಾಡಲಿಕ್ಕಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಈ ದಿನಗಳನ್ನು ನಾವು ನೋಡುವಾಗ ಭಕ್ತನು ಸೊಲೊಮೋನನು, ಜ್ಞಾನಿಯಾದಂಥ ಸೊಲೊಮೋನನು ಪ್ರಸಂಗಿ ಪುಸ್ತಕದಲ್ಲಿ ಏಳನೇ ಅಧ್ಯಾಯದ ಒಂದನೇ ವಾಕ್ಯವನ್ನು ನೋಡುವಾಗ ಹೀಗೆ ಬರಿತಾನೆ: ಸುಗಂಧ ತೈಲಕ್ಕಿಂತ ಒಳ್ಳೆಯ ಹೆಸರು ಉತ್ತಮ. ಹಲ್ಲೆಲೂಯ. ಸುಗಂಧ ತೈಲಕ್ಕಿಂತ ಒಳ್ಳೆಯ ಹೆಸರು ಉತ್ತಮ. ಇಲ್ಲಿ ಭಕ್ತನು ಹೇಳುವಂಥ ಮಾತೇನೆಂದರೆ, ಒಳ್ಳೆಯ ಹೆಸರು ಪಡೆಯುವಂಥದ್ದು ಬಹಳ ಒಳ್ಳೆಯದು ಎಂಬುದಾಗಿ ಆತನು ತಿಳಿಯಪಡಿಸ್ತಾನೆ. ಯಾಕೆ ಸುಗಂಧ ತೈಲಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ ಎನ್ನುವುದನ್ನು ಈತನು ಬರಿತಾನೆ ಅಂದರೆ, ಅದರಲ್ಲಿರುವಂಥ ಗೂಢಾರ್ಥವನ್ನು ಆತನು ಅರ್ಥ ಮಾಡಿಕೊಂಡಿದ್ದ. ನೋಡಿ, ಈ ಅರಸನಾದಂಥ ಸೊಲೊಮೋನನು ಅವನಿಗೆ ಕೊಟ್ಟಿರುವಂಥ ಜ್ಞಾನ, ದೇವರಿಂದ ಹೊಂದಿಕೊಂಡಿರುವಂಥ ಆ ವಿದ್ಯೆ, ಆ ಜ್ಞಾನ, ಪಾಂಡಿತ್ಯಕ್ಕೆ ವಿಷಯವಾಗಿ ನೋಡುವಾಗ ಆತನ ಹೆಸರು ಪ್ರಖ್ಯಾತಿಗೆ ಬಂತು. ಹಲ್ಲೆಲೂಯ. ಆತನ ಹೆಸರು ಪ್ರಖ್ಯಾತಿಗೆ ಬಂದಾಗ ಆತನನ್ನು ನೋಡೋದಕ್ಕೋಸ್ಕರವಾಗಿ, ಆತನ ಜ್ಞಾನವನ್ನು ನೋಡೋದಕ್ಕೋಸ್ಕರವಾಗಿ ಆ ಶೀಬ ರಾಣಿ, ಆಮೇನ್, ಹಲ್ಲೆಲೂಯ, ಆಕೆ ಆ ಅರಸನನ್ನು ನೋಡೋದಕ್ಕೋಸ್ಕರವಾಗಿ ಆಕೆ ಬಂದಳು ಎಂಬುದಾಗಿ ನಾವು ನೋಡುತ್ತೇವೆ. ಅಂದರೆ ಆತನಿಗಿರುವಂಥ ಹೆಸರು, ಆತನಿಗಿರುವಂಥ ಜ್ಞಾನ, ಆತನ ಹೆಸರು ಅಷ್ಟು ಪ್ರಖ್ಯಾತಿ ಹೊಂದಿತ್ತು ಪ್ರಿಯರೇ. ಅದಕ್ಕೆ ಅರಸನಾದ ಸೊಲೊಮೋನನು ಹೇಳ್ತಾನೆ, ಜ್ಞಾನಿಯಾದ ಸೊಲೊಮೋನನು ಹೇಳ್ತಾನೆ, ಸುಗಂಧ ತೈಲಕ್ಕಿಂತಲೂ ಒಳ್ಳೆಯ ಹೆಸರು ಬಹಳ ಉತ್ತಮ. ಇವತ್ತು ನಾವು ಒಳ್ಳೆಯ ಹೆಸರು ಗಳಿಸ್ಬೇಕಂದ್ರೆ, ಇವತ್ತು ಒಳ್ಳೆಯ ಹೆಸರು ನಮಗೆ ಇರಬೇಕಂದ್ರೆ ನಾವು ಏನೆಲ್ಲ ಕಾರ್ಯಗಳನ್ನು ಮಾಡಬೇಕಾಗ್ತದೆ, ಯಾವ್ಯಾವ ಕೆಲಸಗಳನ್ನು ನಾವು ಈ ಲೋಕದಲ್ಲಿ ಮಾಡಬೇಕಾಗ್ತದೆ. ಇವತ್ತು ದೇವರಿಂದಲೂ ಕೂಡ ಒಳ್ಳೆಯ ಒಂದು ಹೆಸರು ನಾವು ಪಡ್ಕೊಳ್ಬೇಕಾದ್ರೆ ನಮ್ಮ ಭಕ್ತಿಯ ಜೀವಿತ, ನಮ್ಮ ನಂಬಿಕೆಯ ಜೀವಿತ ಹೇಗೆ ಇರಬೇಕು ಎನ್ನುವುದನ್ನು ಇವತ್ತು ನಾವು ಪರೀಕ್ಷಿಸಿಕೊಳ್ಬೇಕಾಗಿದೆ. ಹಾಗಾದರೆ ದೇವ್ರ ಮಕ್ಕಳೇ, ಹಾಗೆ ನಾವು ನೋಡುವುದಾದರೆ ಕೆಳಗಿನ ವಾಕ್ಯದಲ್ಲಿ ಜನನ ದಿನಕ್ಕಿಂತ ಮರಣ ದಿನ ಲೇಸು. ಹಲ್ಲೆಲೂಯ. ಜನನ ದಿನಕ್ಕಿಂತ ಮರಣದ ದಿನ ಲೇಸು. ಜನನ ಸುಲಭವಾಗಿ ನಾವು ಜನಿಸ್ತೇವೆ, ಜನನ ಹೇಗೋ ಆಗುತ್ತೆ. ಮರಣ ಎನ್ನುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ಸಂಗತಿ.
ಯಾಕಂದರೆ ಜನನ ಆದಾಗ ಎಲ್ಲರೂ ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಆದರೆ ಮರಣ ಎನ್ನುವಂಥ ಸಮಯ ಬಂದಾಗ ಆ ಮರಣದ ದಿನದಲ್ಲಿ ನಾವು ಏನೇನು ಮಾಡಿದ್ದೇವೆ ಲೋಕದಲ್ಲಿ, ಜೀವಿತ ಕಾಲದಲ್ಲಿದ್ದಾಗ ನಾವು ಯಾವ ಕೆಲಸವನ್ನು ಮಾಡಿದ್ದೇವೆ, ನಮ್ಮ ಒಳ್ಳೆಯ ಕೆಲಸ ಏನು, ನಮ್ಮ ಕೆಟ್ಟ ಕೆಲಸ ಏನು, ನಮ್ಮ ಒಳ್ಳೆಯ ನಡತೆ ಏನು, ನಮ್ಮ ಈ ಜೀವಿತ ಕಾಲವೆಲ್ಲ ದೇವರ ವಿಷಯದಲ್ಲಿ ಎಷ್ಟು ಭಯ ಭಕ್ತಿಯಿಂದಲೂ ನೀತಿಯಿಂದಲೂ ನ್ಯಾಯದಿಂದಲೂ ಪರಿಶುದ್ಧತೆಯಿಂದಲೂ ನಾವು ಜೀವಿಸಿದ್ದೇವೆ, ಇವೆಲ್ಲವುಗಳನ್ನು ನಾವು ಸತ್ತ ದಿನ ಮಾತಾಡ್ತಾರೆ. ಹಾಲೆಲೂಯ. ಪ್ರಿಯ ದೇವ್ರ ಮಕ್ಕಳೇ, ಅದಕ್ಕೆ ಭಕ್ತನು ಹೇಳ್ತಾನೆ, ಜನನ ದಿನಕ್ಕಿಂತಲೂ ಮರಣ ದಿನ ಲೇಸು. ಎಸ್, ಆ ದಿನ ಬಹಳ ಒಳ್ಳೆಯದು ಎಂಬುದಾಗಿ ಇಲ್ಲಿ ನಾವು ನೋಡ್ತೇವೆ. ಔತಣದ ಮನೆಗಿಂತ ಮರಣ ದುಃಖದ ಮನೆಗೆ ಹೋಗುವುದು ಲೇಸು. ಔತಣದ ಮನೆಗೆ ಹೋಗೋದಕ್ಕಿಂತಲೂ ಮರಣದ ಮನೆಗೆ ಹೋಗ್ಬೇಕಂತ ಹೇಳ್ತಾನೆ. ಅಂದರೆ ಏನಿದ್ರ ಅರ್ಥ ಅಂದರೆ, ಒಂದು ಟೈಮ್ ನಿಮಗೆ ಸಿಕ್ಕರೆ, ಮನೆಗೆ ಯಾರಾದರೂ ಊಟಕ್ಕೆ ಕರೆದಿದ್ರೆ ಆ ಮನೆಗೆ ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಹೋಗ್ಲಿಕ್ಕೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಚಿಂತೆ ಇಲ್ಲ, ದುಃಖ ಪಡಬೇಡ. ಆದರೆ ಸಾವಿನ ಮನೆಗೆ ಹೋಗೋದನ್ನು ಮರಿಬೇಡ. ಎಸ್, ಅಲ್ಲಿರುವಂಥ ದುಃಖ ಪೀಡಿತರಾಗಿರುವಂಥ ಜನರ ಹತ್ರ ಹೋಗಿ ನೀನು ಕರ್ತನ ಹೆಸರಿನಲ್ಲಿ ಅವರನ್ನು ಸಂತೈಸು. ಆ ದುಃಖದಲ್ಲಿರುವಂಥವ್ರ ಹತ್ರ ಹೋಗಿ ಕುತ್ಕೊಂಡು ಸಾಂತ್ವನ ಹೇಳು. ನೀನು ದೇವ್ರ ವಾಕ್ಯ ಹೇಳ್ತದಲ್ವ, ನಗುವವರ ಸಂಗಡ ನಗಿರಿ, ದುಃಖಿಸುವವರ ಸಂಗಡ ದುಃಖಿಸಿರಿ. ನೀನು ಹೋಗಿ ಅವರ ಜೊತೆಯಲ್ಲಿ ಕುಳಿತು ನಿನಗೆ ಅಷ್ಟೊಂದು ಅವರ ಜೊತೆಯಲ್ಲಿ ಕುಳಿತುಕೊಂಡು ಅಳುವಂಥ ಒಂದು ಮನೋಭಾವನೆ ನಿನಗೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅವರಿಗೆ ಸಾಂತ್ವನವನ್ನು ತುಂಬು, ಧೈರ್ಯ ತುಂಬು. ದೇವ್ರ ವಾಕ್ಯ ಹೇಳ್ತದೆ, ಪ್ರಿಯ ಸಹೋದರನೇ ಸಹೋದರಿಯೇ, ನಾವು ಕರ್ತನಲ್ಲಿ ನಿದ್ರೆ ಹೋದರೆ ನಾವು ತಿರುಗಿ ಎದ್ದೇಳ್ತೇವೆ. ದೇವ್ರ ವಾಕ್ಯವನ್ನು ಹೇಳಿ ಅವ್ರನ್ನ ನಿನ್ನ ಬಲಪಡಿಸು. ಅದಕ್ಕೆ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ಅರಸನಾದಂಥ ಸೊಲೊಮೋನನು, ಜ್ಞಾನಿಯಾದ ಸೊಲೊಮೋನ ಹೇಳ್ತಾನೆ, ಔತಣದ ಮನೆಗಿಂತ ಮರಣ ದುಃಖದ ಮನೆಗೆ ಹೋಗುವುದು ಲೇಸು. ಎಸ್, ಅದು ಬಹಳ ಒಳ್ಳೆ ಕೆಲಸ. ಅದನ್ನು ನಾವು ಯಾವ ಯಾರೂ ಕೂಡ ಮರಿಬಾರ್ದು. ಅದನ್ನು ನಾವೆಲ್ಲರೂ ಕೂಡ ದೇವ್ರ ಮಕ್ಕಳು ಅದನ್ನು ಮಾಡಬೇಕು. ಔತಣದ ಮನೆಗೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಚಿಂತೆ ಇಲ್ಲ. ಆದರೆ ಮರಣ ಸಾವು ಸಂಭವಿಸಿರುವಂಥ ಮನೆಗಳಿಗೆ ಹೋಗುವುದನ್ನು ಮರಿಬೇಡ್ರಿ. ನನಗೂ ಕೂಡ ವೈಯಕ್ತಿಕವಾಗಿ ನಾನು ಹೇಳ್ಬೇಕಂದ್ರೆ, ನನಗೆ ಅನೇಕ ಸಂದರ್ಭಗಳು ಈ ಈ ಒಂದು ಸಮಯ ನನಗೂ ಕೂಡ ಒದಗಿ ಬಂದಿದೆ ಪ್ರಿಯರೇ. ಅನೇಕ ಸಾರಿ ನನಗೆ ಗೊತ್ತೂ ಇರೋದಿಲ್ಲ, ಕೆಲವು ಕಡೆಗಳಲ್ಲಿ ಪರಿಚಯನೂ ಇರೋದಿಲ್ಲ, ಅಂಥ ಟೈಮಲ್ಲಿ ಹೋಗಬೇಕಾದ ಪರಿಸ್ಥಿತಿ ಬರ್ತದೆ, ನಾನು ಹೋಗ್ತೇನೆ.
ತುಂಬ ದೂರದ ಒಂದು ಪ್ರಯಾಣಗಳು ಇದ್ದರೂ ಕೂಡ ನಾನು ಹೋಗಿ ಆ ಮನೆಯನ್ನು ಸಂಧಿಸಿ, ಅವ್ರ ಮನೆಯವ್ರನ್ನ ಸಂಧಿಸಿ ಆ ಕಾರ್ಯದಲ್ಲಿ ಭಾಗಿಯಾಗಿ ನಾನು ಬರ್ತೇನೆ. ಯಾಕಂದರೆ ಅದು ಕೊನೆ ಯಾತ್ರೆ. ಇನ್ನು ತಿರುಗಿ ಆ ವ್ಯಕ್ತಿ ನಾನು ನೋಡೋದಿಲ್ಲ, ನಾವು ತಿರುಗಿ ಆ ವ್ಯಕ್ತಿ ನಾನು ಸಂಧಿಸೋದಿಲ್ಲ. ಅದು ಕೊನೆ ಯಾತ್ರೆ. ಸೊ ಆ ಒಂದು ಕೊನೆ ಯಾತ್ರೆಯಲ್ಲಿ ನಾವು ಪಾಲು ಹೊಂದುವುದು ಬಹಳ ಅವಶ್ಯಕವಾದದ್ದು. ಅದು ಬಿದ್ದು ಹೋದಂಥ, ಮುರಿದು ಹೋದಂಥ ಸಂಬಂಧಗಳನ್ನು ಕೂಡ ಕಟ್ಟುವಂಥ ಪರಿಸ್ಥಿತಿಯಾಗಿರ್ತದೆ. ಅನೇಕ ಸಾರಿ ಬಿದ್ದು ಹೋದಂಥ ಪ್ರೀತಿ ಬಾಂಧವ್ಯವನ್ನು ಕಟ್ಟುವಂಥ ಸಮಯ ಆ ಕೊನೆ ಯಾತ್ರೆಯ ಸಮಯ ಆಗಿರ್ತದೆ. ಒಂದು ವೇಳೆ ಜೀವಿತ ಕಾಲದಲ್ಲಿ ಜೀವಂತವಾಗಿರುವಾಗ ದ್ವೇಷದಿಂದಲೂ ಅಸೂಯೆಯಿಂದಲೂ ಆ ಮನುಷ್ಯನ ಮೇಲೆ ಅಥವಾ ಕುಟುಂಬದವರ ಮೇಲೆ ನಮಗೆ ಬೇಸರಾಗಿ ನಾವು ಜೀವಿಸಿರ್ಬೋದು. ಆದರೆ ಆ ಸಾವಿನ ಒಂದು ಸಮಯ, ಮರಣದ ಸಮಯ, ಆ ದುಃಖದ ಸಮಯ ಬಂದಾಗ ನೀನು ಅದನ್ನೆಲ್ಲ ಮರೆತು ಅವರ ಹತ್ರ ಹೋಗಿ ಅವ್ರನ್ನ ಸಾಂತ್ವನ ಪಡಿಸುವಾಗ ನಿನ್ನ ಮೇಲೆ ಅವರಿಗಾಗಲಿ ಅವರ ಮೇಲೆ ನಿನಗಾಗಲಿ ಇರುವಂಥ ಎಲ್ಲ ಕೋಪದ ಮನೋಭಾವನೆ, ಎಲ್ಲ ಚಿಂತೆಯ ಮನೋಭಾವನೆ, ಎಲ್ಲ ವೇದನೆಯ ಮನೋಭಾವನೆ ಎಲ್ಲವೂ ನೀಗಿ ಹೋಗ್ತದೆ ಪ್ರಿಯರೇ. ನೀವು ಅಂಥ ಮನೆಗೆ ಹೋಗುವಾಗ, ನಾವು ದೇವ್ರ ಮಕ್ಕಳಾಗಿ ಅಂಥ ಮನೆಗೆ ನಾವು ಸಂಧಿಸುವಾಗ ಅಲ್ಲಿ ತಿರುಗಿ ನಾವು ದೇವರಲ್ಲಿ ಒಂದಾಗ್ತೇವೆ. ಹಾಲೆಲೂಯ. ತಿರುಗಿ ಆ ಕ್ರಿಸ್ತನ ಪ್ರೀತಿಯಲ್ಲಿ ನಾವು ಒಂದಾಗ್ತೇವೆ. ಆ ಕ್ರಿಸ್ತನ ಪ್ರೀತಿಯಲ್ಲಿ ನಾವು ನಡೆದು ನಾವು ಏನಾಗ್ತೇವೆ ಅಂದರೆ ಮುಂದೆ ಇನ್ನೂ ಕೂಡ ಆ ಕುಟುಂಬಗಳೊಂದಿಗೆ ನಾವು ಬೆರೆತುಕೊಳ್ಳೋಕೆ ಅವಕಾಶ ಸಿಗ್ತದೆ. ಆದ್ದರಿಂದ ಇಲ್ಲಿ ಭಕ್ತನು ಸೊಲೊಮೋನನು ಹೀಗೆ ಹೇಳ್ತಾನೆ, ಎಲ್ಲ ಮನುಷ್ಯರಿಗೂ ಕೊನೆಗೆ ಇದೇ ಗತಿ. ಎಲ್ಲ ಮನುಷ್ಯರಿಗೂ ಅದೇ ಗತಿ. ಯಾವುದು? ಸಾವಿನ ಮನೆ. ಎಲ್ಲರೂ ಒಂದಿನ ಲೋಕವನ್ನು ಬಿಡಲೇಬೇಕಾಗ್ತದೆ. ಹಾಗಾಗಿ ಪ್ರೀತಿಯುಳ್ಳ ದೇವ್ ಜನರೇ, ಇದನ್ನು ವಾಕ್ಯವನ್ನು ಧ್ಯಾನ ಮಾಡ್ತಾ ಇದ್ದೇವೆ. ಸುಗಂಧ ತೈಲಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮವಾದದ್ದು. ಆ ಒಳ್ಳೆಯ ಹೆಸರನ್ನ ನಾವೆಲ್ಲರೂ ಕೂಡ ಹೊಂದಿಕೊಳ್ಳೋಣ. ಆ ಒಳ್ಳೆಯ ಹೆಸರಿನ ನಿಮಿತ್ತವಾಗಿ ನಾವು ದೇವರನ್ನು ಘನಪಡಿಸೋಣ. ಹಾಗೆ ಔತಣದ ಮನೆಗಿಂತ ಮರಣದ ದುಃಖದ ಮನೆಗೆ ಹೋಗುವುದು ಉತ್ತಮ ಲೇಸು. ಎಸ್, ಆ ಸಂದರ್ಭ ಬಂದರೆ ಯಾರೂ ಕೂಡ ಮಿಸ್ ಮಾಡ್ಕೋಬೇಡ್ರಿ, ಯಾರನ್ನೂ ಕೂಡ ಅಲ್ಲಿ ಕಳ್ಕೊಳ್ಬೇಡ್ರಿ. ಹೋಗಿ ಆ ಮನೆಯನ್ನು ಸಂಧಿಸಿ ಸಾಂತ್ವನ ಹೇಳಿ ದೇವರ ಹೆಸರಿನಲ್ಲಿ ಅವರನ್ನು ಬಲಪಡಿಸಿ ಬನ್ನಿರಿ. ದೇವರು ಕೂಡ ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸ್ತಾನೆ. ಕಣ್ಣಿಗೆ ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೇ, ಇದನ್ನು ನಾವು ವಾಕ್ಯವನ್ನು ಕೇಳಿಸಿಕೊಂಡಿದ್ದೇವೆ. ಪವಿತ್ರಾತ್ಮ ದೇವನೇ, ಇದನ್ನು ವಾಕ್ಯವನ್ನು ಕೇಳಿಸಿಕೊಂಡಂಥ ಪ್ರತಿಯೊಬ್ಬರನ್ನು ಕೂಡ, ಈ ವಾಕ್ಯಗಳನ್ನು ಧ್ಯಾನ ಮಾಡುವ ಪ್ರತಿಯೊಬ್ಬರನ್ನು ಕೂಡ ನೀನು ಆಶೀರ್ವದಿಸು ಕರ್ತನೆ. ಅಪ್ಪ, ಸುಗಂಧ ತೈಲಕ್ಕಿಂತಲೂ ದೇವರೇ ಉತ್ತಮ ಹೆಸರು, ದೇವರೇ ಒಳ್ಳೆಯ ಹೆಸರು, ಅದು ಉತ್ತಮವಾದದ್ದು ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ ಸ್ವಾಮಿ. ದೇವ, ನಾವೆಲ್ಲರೂ ಕೂಡ ಒಳ್ಳೆಯ ಹೆಸರನ್ನು ಪಡೆದು ನಿನ್ನ ನಾಮವನ್ನು ಘನಪಡಿಸಲಿಕ್ಕಾಗುವಂತೆ ಸಹಾಯ ಮಾಡು ಸ್ವಾಮಿ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರನ್ನು ಕೂಡ ಆಶೀರ್ವದಿಸೆಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ಸ್ವರ್ಗೀಯ ತಂದೆ, ಆಮೇನ್.
Praise Lord. ಪ್ರೀತಿಯುಳ್ಳ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಿಡಿಯೋಗಳನ್ನು ಅನೇಕರಿಗೆ ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.